ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ರಸ್ತೆ ಮಾಡದೆ ಬಿಲ್ ಮಾಡಿಕೊಂಡು ಹತ್ತು ಲಕ್ಷ ರೂಪಾಯಿ ಗುಳಂ ಮಾಡಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಲ್ಲೂರು ಶ್ರೀನಾಥ್ ಆರೋಪಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಎರಡು ಕಾಮಗಾರಿಗಳು ಆಗಿದ್ದು, ರಸ್ತೆ ಕಾಮಗಾರಿ ಮಾಡಬೇಕಾದ ಸ್ಥಳದಲ್ಲೇ ಮಾಡದೆ ಬೇರೆ ಕಡೆ ಕಾಮಗಾರಿ ಮಾಡಿದ್ದಾರೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರನೇ ಸಾಲಿನಲ್ಲಿ ರಸ್ತೆ ಮಾಡದೆ ಬಿಲ್ ಹತ್ತು ಲಕ್ಷ ರೂಪಾಯಿ ಗುಳಂ ಮಾಡಿದ್ದಾರೆ. ಸರ್ಕಾರ ಹಣವನ್ನು ಇಲಾಖೆಯ ಅಧಿಕಾರಿಗಳು ನುಂಗಿದ್ದಾರೆ ಎಂದು ದೂರಿದರು. ಈ ಸಂಬಂಧ ಲೋಕೋಪಯೋಗಿ ಇಲಾಖೆಯ ಇ ಅವರಿಗೆ ದೂರು ಸಲ್ಲಿಸಲಾಗಿದೆ.
ಹ್ಞೂ, ಕೊಡ್ಬೇಕಾದ್ರೆ ಅಯ್ಯೋ, ಆರೋಪ ಮಾಡ್ತಾರಲ್ಲ,
ಆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇಲಾಖೆ ಎಇ ಭೇಟಿ ಮಾಡಿ ವಿಷಯ ಗಮನಕ್ಕೂ ತಂದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ.
ಆರೋಪ ಮಾಡಾಗ ಅವೆಲ್ಲ ಇರಬೇಕು.
ಇ ಅವರು ಕೂಡ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ಕೂಡಲೇ ಸೂಪರ್ಡೆಂಟ್ ಇಂಜಿನಿಯರ್, ಸರ್ಕಾರ ಮುಖ್ಯ ಇಂಜಿನಿಯರ್ ತನಿಖೆ ನಡೆಸಿ ತಪ್ಪಿಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ಸರ್, ಏನಾಗಿದೆ, ಚಾಮರಾಜನಗರ ತಾಲೂಕು
ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಶ್ರೀನಾಥ್ ಎಚ್ಚರಿಸಿದರು.
ಸಂಖ್ಯೆ ನಲವತ್ನಾಲ್ಕು ಬಾರ್
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್, ಮುಖಂಡ ನಾಗರಾಜು ಹಾಜರಿದ್ದರು.
ಎರಡು ಬಾರಿ ಅಪ್ರೋಚ್
ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಸಂಖ್ಯೆ ಐವತ್ತೊಂದು ಬಾರು ಕಿಲೋಮೀಟರ್ನಲ್ಲಿ ನಲ್ಲೂರು ಜ್ಯೋತಿಗೊಂಡ ಶ್ರೀನಾಥ್ ಅಂತ, ಜ್ಯೋತಿಗೌಡಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಹ್ಞೂ, ಮತ್ತೆ
ಪಕ್ಕದವರು ಲೋಕೇಶ್ ಅಂತ ಗ್ರಾಮ ಪಂಚಾಯತಿ ಮೆಂಬರು. ಇವರು ಜ್ಯೋತಿಗೌಡಪುರ ಗ್ರಾಮದ ಮುಖಂಡರು.
ಹ್ಞೂ, ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ಹ್ಞೂ, ಮಾತಾಡಿ ಈಗ.
ಅದಲ್ಲ ಸರ್, ನಮ್ಮ ಗ್ರಾಮದ ವ್ಯಾಪ್ತಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಿ
ಓಕೆನಾ, ಮಾತಾಡಿ.
ಸ್ವಲ್ಪ ತಗೊಳ್ಳಿ.
ಡಬ್ಲ್ಯೂ ಡಿಯಿಂದ ಒಂದು ವರ್ಕ್ ಆಗಿತ್ತು, ಎರಡು ವರ್ಕ್ ಆಗಿದೆ. ಆ ಎರಡು ವರ್ಕಲ್ಲಿ ನೇಮ್ ಆಫ್ ವರ್ಕ್ ಎಲ್ಲಿದೆ ಆ ಜಾಗದಲ್ಲಿ ಕಾಮಗಾರಿನೇ ಮಾಡಿಲ್ಲ. ಇವತ್ತು ಆ ನೇಮ್ ಆಫ್ ವರ್ಕ್ ಕೇಳ್ಬಿಡ್ತೀನಿ ನಿಮಗೆ.
ಇವೆಲ್ಲ ಒಂದೊಂದು ಜೆರಾಕ್ಸ್ ಮಾಡಿಸ್ಕೊಂಡಿರ್ಬೇಕು ನೀವು ನಮಗೆ.
ಹ್ಞೂ, ಕೊಡ್ಬೇಕಾರೆ
ಹೌದಾ?
ನಮಗೆ ಡಿಸ್ಕಲ್ ಇಲ್ಲ,
ಅಯ್ಯೋ, ಆರೋಪ ಮಾಡ್ತಿದಾರಲ್ಲ,
ತಲುಪಿಸ್ತೀನಿ ನಿಮ್ಗೆ, ಆಗಲ್ಲ, ತಲುಪಿಸ್ತೀನಿ
ಒಂದೊಂದು ಜೆರಾಕ್ಸ್ ಕೊಟ್ಬಿಡಿ.
ಆರೋಪ ಮಾಡಾಗ ಅವೆಲ್ಲ ಇರಬೇಕು.
ಸರ್. ಏನಾಗಿದೆ,
ಇದೆ ಸರ್, ತೆಗೆದು ತೆಗೆದು ತಗೋ.
ಚಾಮರಾಜನಗರ ತಾಲೂಕು ನಂಜನಗೂಡು ಬಿ ಆರ್ ಎಸ್ ರಸ್ತೆ ಸಂಖ್ಯೆ ನಲವತ್ನಾಲ್ಕು ಬಾರ್ ಸಿಕ್ಸ್ ಜೀರೋ ಕಿಲೋಮೀಟರ್ನಲ್ಲಿ ಎರಡು ಬಾರಿ ಅಪ್ರೋಚ್ ರಸ್ತೆ ನಿರ್ಮಾಣ ಮತ್ತು ಸಂಖ್ಯೆ ಐವತ್ತೊಂದು ಬಾರು ಇಪ್ಪತ್ತು ಕಿಲೋಮೀಟರ್ನಲ್ಲಿ ನಲ್ಲೂರು ಜೋದ್ಗನ್ಪುರ ಜಂಕ್ಷನ್ ಸೇತುವೆ ದುರಸ್ತಿ ಕಾಮಗಾರಿ ಮತ್ತು ಸಂಖ್ಯೆ ಅರವತ್ನಾಲ್ಕು ಪಾಯಿಂಟ್ ಹತ್ತು ಕಿಲೋಮೀಟರ್ನಲ್ಲಿ ಸೇತುವೆ ಹತ್ತಿರ ಅಪ್ರೋಚ್ ರಸ್ತೆ ದುರಸ್ತಿ ಕಾಮಗಾರಿಗೆ ಮಾಡಬೇಕಿತ್ತು. ಎಷ್ಟನೇ ಇಸ್ವಿ? ಇಪ್ಪತ್ತೇಳು ಇಪ್ಪತ್ತ್ಮೂರನೇ ಸಾಲು. ಇದ್ರ ಇಂಜಿನಿಯರು ಶಾಂತಮ್ಮ ಅಂತ, ಗುತ್ತಿಗೆದಾರರು ನಿಖಿಲ್ ಕುಮಾರ್ ಅಂತ. ಇಷ್ಟಿದ್ರು ಸಹ ಇವ್ರುಗಳು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಕಾಮಗಾರಿನೇ ಮಾಡಿಲ್ಲ. ಬೇರೆ ಊರಲ್ಲ ಇದು, ನಮ್ಮೂರದೇ, ನಮ್ಮೂರು ಸೇತುವೆಯಲ್ಲಿ ಕಾಮಗಾರಿನೇ ಮಾಡಿಲ್ಲ. ನಾನು ಈ ಕಾಮಗಾರಿ ಕಳಪೆ ಆಗಿದೆ ಅಂದ್ಬಿಟ್ಟು ಎರಡು ಕಾಮಗಾರಿಗೆ ಸಂಬಂಧಪಟ್ಟಂಗೆ ಡಬಲ್ ಎ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೆ.
ಸರ್
ತಿರ್ಸಿ ತಿರ್ಸಿ ಉಲ್ಟಾ ಮಾಡಿ.
ಯಾವ ಡಬಲ್ ಎ
ಸರ್
ಯಾವ ಡಬಲ್ ಇಗೆ ಕಂಪ್ಲೇಂಟ್ ಮಾಡೋದು?
P W double E ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ, ಈ ಕೆಲಸವೇ ಇಲ್ಲ ಅಂತ ಇದ್ದಾರೆ. ಈ ಕೆಲಸ ಅಲ್ಲಿ ಬರೋದೇ ಇಲ್ಲ, ಅಲ್ವೇ ಇಲ್ವೇ ಇಲ್ಲ ಅಂತ ಇದ್ದಾರೆ. ಹಾಗಾಗಿ ನಾನು ಒಂದ್ಸರಿ ಭೇಟಿ ಮಾಡಿದೆ, ಆಮೇಲೆ ಮಾಹಿತಿಗೂ ಹಾಕಿದೆ, ಸರ್ ಇದು ಸಂಬಂಧಪಟ್ಟಾಗ ಮಾಹಿತಿ ಕೊಡಿ ಅಂದರೆ ಅದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಏನು ಮಾಡಿದ್ದಾರೆ ಇವರು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಲ ಕಾಮಗಾರಿ ಮಾಡ್ದೇನೆ ಬಿಲ್ ಮಾಡಿದ್ರೆ ಅಂತ ನಂಗೆ ಅನುಮಾನ. ಕಾಮಗಾರಿ ಆಗಿಲ್ಲ. ನನ್ನೂರಿಗೂ ನನ್ನೂರ ಮುಂದೆ ನನ್ನೂರು ಪಕ್ಕದಲ್ಲಿ ಅಂದರೆ ನನ್ನೂರದೇ ಅದು ಸೇತುವೆ, ಕೆರೆಗೂ ಮತ್ತು ಕಾಲುವೆಗೂ ಸೇತುವೆ ಆಗಿರೋದು, ಅದು ದುರಸ್ತಿನೇ ಆಗಿಲ್ಲ. ಆಗಿಲ್ಲ ಅಂತಂದಮೇಲೆ ಇದು ಸಂಬಂಧಪಟ್ಟಾಗ ಇಷ್ಟು ಮಾಹಿತಿ ಇದೆ. ಎ ಡಬಲ್ ಅವ್ರಿಗೂ ಭೇಟಿ ಮಾಡಿದ್ದೀನಿ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಡಬಲ್ ಅವರನ್ನು ಮಾತಾಡಿದ್ರೆ ಏನಂತಾರೆ, ಏ ಕರೋನಾ ಮೇಲೆ ಅದೇನು ಕೆಲಸ ಮಾಡಿದ್ರೆ ಇಲ್ವೋ, ಅದು ಯಾವುದು ಅದು ಅಂತ ಕೇಳ್ತಾರೆ. ಭಾಳ ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದಾರೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಾಗೆ ತಾವು ಸ್ವಲ್ಪ ಜಾಸ್ತಿ ನ್ಯೂಸ್ ಮಾಡಿ ಇದನ್ನು ಮೇಲಧಿಕಾರಿಗಳು S C Mysuru superintendent engineer ಅವರು ಮತ್ತು ಚೀಫ್ ಇಂಜಿನಿಯರ್ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನ ತನಿಖೆ ಮಾಡೋದಕ್ಕೂ ಆದೇಶ ಮಾಡಿದ್ದೀನಿ. ಯಾರು ಡಬಲ್ ಅವರು ತನಿಖೆ ಇಲ್ಲ, ಬರೀ ಬಾಯಿ ಮಾತಲ್ಲೆಲ್ಲ ನಡೀತಾ ಇದೆ ಅಷ್ಟೇ. ಇದು ತುಂಬ ಅಕ್ರಮ ಮಾಡಿದ್ದಾರೆ. ಹತ್ತು ಲಕ್ಷ ಅಮೌಂಟನ್ನು ಬರೀ ಗುಳುಂ ಮಾಡಿದ್ದಾರೆ, ಯಾವುದೇ ಕಾಮಗಾರಿ ಮಾಡಿಲ್ಲ ಅಲ್ಲಿ. ಈಗ ನಾವು ಸುಮ್ಮನೆ ನಂತರ ಆಮೇಲೆ ಎಲ್ಲೋ ಬೇರೆ ಕಡೆ ಈಗ ಇಲ್ಲಿ ನಾಮಕ ಇದು ಏನು ನೇಮ ವರ್ಕ್ ಇದೆ ಸರ್, ಅಲ್ಲಿ ಮಾಡಿಬಿಟ್ಟು ಬೇರೆ ಕಡೆ ಮಾಡೋಕ್ಕಾಗತ್ತೆ ಕೆಲಸ. ಆಮೇಲೆ ಇನ್ನೊಂದು ವರ್ಕ್ ಇದೆ ಸರ್, ಜೋದ್ಗೊಂಡ್ಪುರ ಹಾಂ ಜೋ ಚಾಮರಾಜ ತಾಲೂಕು ರಾಷ್ಟ್ರೀಯ ಹೆದ್ದಾರಿ ಎಂಬತ್ತರಿಂದ ನಲ್ಲೂರು ಮೋಳೆ ಜೋದ್ಗೊಂಡ್ಪುರ ಕುರುಗುಂಡಿ ರಸ್ತೆ ಸರಪಳಿ ಜೀರೋ ಜೀರೋ ಮತ್ತರಿಂದ ಆರು ಕಿಲೋಮೀಟರ್ವರೆಗೆ ರಸ್ತೆ ಅಭಿವೃದ್ಧಿ ಒನ್ ಟೈಮ್ ಇಂಪ್ರೂವ್ಮೆಂಟ್ ಅಂತ. ಇದನ್ನೇನು ಮಾಡಿದ್ದಾರೆ, ಎಸ್ಟಿಮೇಟ್ ಇರ್ತಕ್ಕಂಥ ಜಾಗ ಬಿಟ್ಬಿಟ್ಟು ಬೇರೆ ಕಡೆ ಜಾಗ ಮಾಡಿದ್ದಾರೆ. ಶಾಲೆ ಮುಂಭಾಗ, ಜೋದ್ಗೊಂಡ್ಪುರ ಶಾಲೆ ಮುಂಭಾಗ ಎಲ್ಲನೂ ಕಿತ್ತಾಕ್ಬಿಟ್ಟಿದ್ದಾರೆ ರಸ್ತೆನ. ಆಮೇಲೆ ಬೇರೆ ಕಡೆ ಕೆಲಸ ಮಾಡಿದ್ದಾರೆ. ಇದು ಇಲ್ಲಿ ಬರೋದೇನೋ ಅಂದ್ಬಿಟ್ಟು ಇನ್ನೊಂದು ಕಡೆ ಸರಿ ಕಿತ್ತಾಕಿದ ಮೇಲೆ ಆ ರಸ್ತೆ ಡೆವಲಪ್ ಮಾಡ್ಬೇಕಾದ್ರೆ ಯಾರು ಕಿತ್ತಾಕ್ದವ್ರು ಅವರೇ. ಇವತ್ತು ಜೈ ಬಂದಿದ್ರು, ಆ ವಿಚಾರವಾಗಿ ಇಷ್ಟು ಕಂಪ್ಲೇಂಟ್ ಮಾಡಿದ ಮೇಲೆ ಜೈ ಬಂದಿದ್ರು. ಜೈ ಬಂದು ಗುತ್ತಿಗೆದಾರರಿಗೆ ಫೋನ್ ಮಾಡಿ ಎಲ್ಲ ಚರ್ಚೆ ಮಾಡಿದ್ರು. ಗ್ರಾಮದ ಮುಖಂಡರು ಇನ್ನೂ ತುಂಬ ಜನ ಇದ್ರು. ಆ ಸಂದರ್ಭದಲ್ಲಿ ಅವರು ನಾನು ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಆ ಗುತ್ತಿಗೆದಾರ ಯಾರು?
ಪಾಟೀಲ್ ಗೌಡ ಅಂತ, ಇಂಜಿನಿಯರು ರಾಜು ಅಂತ. ಇದಕ್ಕೆ ಮೇನ್ ಭ್ರಷ್ಟ ಅಂತಂದರೆ ಎ ಡಬಲ್ ಇ ಡಬಲ್ ಇ ಯಾಕಂದ್ರೆ ಅವ್ರು ಕುಮ್ಮಕ್ಕಿಲ್ಲದೆ ಜೈಗಳು ಏನು ಮಾಡೋದಕ್ಕಾಗಲ್ಲ, ಅವ್ರಿಗೆ ಒಪ್ಪಿಗೆ ಕೊಟ್ಟರೆ ಮುಂದುವರಿದಿದ್ದಲ್ಲ.
ಹ್ಞೂ ಹ್ಞೂ.
ಈ ಥರ ಭ್ರಷ್ಟಾಚಾರ ಮಾಡಿ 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 ನೋಡಿ, ಈಗ ಏನು ನೇಮ ವರ್ಕ್ ಇದೆ ಅಲ್ಲಿ ಕೆಲಸ ಮಾಡಿಲ್ಲ ಅಂದರೆ ಮತ್ತೊಂದು ಸರಿ ಅಲ್ಲಿ ಅಮೌಂಟ್ ಹಾಕೋದಕ್ಕಾಗಲ್ಲ, ಅನುದಾನ ಹಾಕೋದಕ್ಕಾಗಲ್ಲ. ಇದನ್ನ ಪ್ರಶ್ನೆ ಮಾಡಿದ್ರೆ ಇಲ್ಲ ಸರ್ ನಮ್ಗೆ ಅಲ್ಲಿತ್ತು ಇಲ್ಲಿತ್ತು ಒತ್ತಾಯದ ಮೇಲೆ ಏನೋ ಮಾಡ್ಬಿಟ್ರು ಅಂತ ತ್ಯಾಪೆ ಆಗ್ತದೆ. ಈಗ ಆಲ್ರೆಡಿ ಪಾಟೀಲ್ ಗೌಡ ಒಪ್ಕೊಂಡಿದ್ದಾರೆ ಗುತ್ತಿಗೆದಾರರು ಈ ವಿಚಾರದಲ್ಲಿ. ಬಟ್ ಇದಂತೂ ಕಾಮಗಾರಿ ಆಗೇ ಇಲ್ಲ ಸರ್. ಯಾವುದು ಈ ಅಪ್ರೋಚ್.